ಹಾಯ್, ಹಲೋ, ನಮಸ್ತೆ. ನಾನು ನಿಮ್ಮ ಜೊತೆ ಒಂದು ವಿಡಿಯೋನ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಹಾಗಾಗಿ ಈ ವಿಡಿಯೋ ಎಲ್ಲ ನಿಮಗೋಸ್ಕರ. ಮನೆಯಲ್ಲಿ ಹೇಗೆ ಇನ್ಸ್ಟಂಟಾಗಿ ಕಡಿಮೆ ಸಾಮಾನನ್ನ ಉಪಯೋಗಿಸಿ ಪಿಜ್ಜಾ ಮಾಡೋದನ್ನು ಹೇಗೆ ಅಂತ ಹೇಳ್ಕೊಡ್ತಾ ಇದ್ದೀನಿ. ನೀವು ನೋಡ್ತಾ ಇದ್ದೀರಾ Bread ಸ್ಲೈಡ್ಸ್. ನಿಮ್ಗೆ ಎಷ್ಟು ಬೇಕೋ ಅಷ್ಟು Bread ಸ್ಲೈಡ್ಸ್ನ ತಗೊಳ್ಳಿ. ಸ್ವಲ್ಪ ಈರುಳ್ಳಿ, ಟೊಮೆಟೊವನ್ನು ಹೆಚ್ಚಿಟ್ಕೊಂಡಿದ್ದೀನಿ. ಪೆಪ್ಪರ್, ಬ್ಲ್ಯಾಕ್ ಪೆಪ್ಪರನ್ನು ಪೌಡ್ರನ್ನ ಪ್ಯಾಕೆಟ್ ತಂದಿದ್ದೀನಿ. ನಾನು ಇನ್ಸ್ಟಂಟಾಗಿ ಮಾಡೋದ್ರಿಂದ ಎಲ್ಲದನ್ನು ಹೊರಗಡೆಯಿಂದ ನಾನು ತಂದಿದ್ದೀನಿ ಐಟಮ್ಸ್ನ. Pizza sauce, chilli flakes, chaat masala, green chilli sauce, hot and tomato ketchup ಅಥವಾ ಸಾಸ್, ರುಚಿಗೆ ತಕ್ಕಷ್ಟು ಉಪ್ಪು. ಈ ಒಂದು ಚಿಲ್ಲಿ ಫ್ಲೇಕ್ಸನ್ನು ನಾನು ಮನೇಲೇ ರೆಡಿ ಮಾಡ್ಕೊಂಡಿದ್ದೀನಿ. ಒಣಮೆಣ್ಸಿನ್ಕಾಯನ್ನು ಸಣ್ಣ ಜಾರಲ್ಲಿ ಪೇಸ್ಟ್ ಮಾಡಿಬಿಟ್ರೆ, ರುಬ್ಬಿಬಿಟ್ರೆ ಪೌಡ್ರು ರೆಡಿ ಆಗುತ್ತೆ. ಇನ್ನು ಸ್ವೀಟ್ ಕಾರ್ನನ್ನು ಯೂಸ್ ಮಾಡ್ತೀನಿ. ತರಕಾರಿ ನಿಮಗೆ ಯಾವ್ದು ಬೇಕೋ ಆ ತರಕಾರಿನ ನೀವು ಯೂಸ್ ಮಾಡ್ಬೋದು. ನಾನೀಗ ಮೊದಲನೇದಾಗಿ ಬಾಳೆನ ಒಲೆ ಮೇಲೆ ಇಟ್ಬಿಟ್ಟು, ಸಣ್ಣ ಲೋ ಫ್ಲೇಮಲ್ಲಿ ಇಟ್ಬಿಟ್ಟು, ಅದರ ಒಳಗಡೆ ಒಂದು ಡಬ್ಬನ ಇಟ್ಬಿಟ್ಟು, ಅದಕ್ಕೆ ಒಂದು ಸಣ್ಣ ಪ್ಲೇಟನ್ನು ಇಟ್ಬಿಟ್ಟು ಕವರ್ ಮಾಡ್ತಾಯಿದ್ದೀನಿ. ಇದನ್ನು 5 ಮಿನಿಟ್ಸು ಹೀಟ್ ಆಗಲಿಕ್ಕೆ ಬಿಡ್ತಾಯಿದ್ದೀನಿ. ಇದೇ ಥರ ವಿಡಿಯೋಗೋಸ್ಕರ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಇದ್ದೀನಿ. ನೋಡಿ, ಇವಾಗ ಒಂದು Bread ಸ್ಲೈಡ್ಸ್ಗೆ ಒಂದು ಸಾದಾ Bread ಸ್ಲೈಡ್ಸನ್ನು ಹೇಗೆ ಚೀಸ್ Bread ಸ್ಲೈಡ್ಸ್ ಆಗಿ ಕನ್ವರ್ಟ್ ಮಾಡೋದಂತ ಹೇಳ್ತೀನಿ. ನೋಡಿ, ಈಗ ಒಂದು Bread ಸ್ಲೈಡ್ಸ್ಗೆ ನಾನು ತಂದಿರ್ತಕ್ಕಂಥ ಪಿಜ್ಜಾ ಸಾಸನ್ನು ಹಾಕ್ಕೋತಾ ಇದ್ದೀನಿ. ಪಿಜ್ಜಾ ಸಾಸ್ಗೆ ಬೆಳ್ಳುಳ್ಳಿ, ಶುಂಠಿ ಆಲ್ರೆಡಿ ಹಾಕಿರೋದ್ರಿಂದ ನಾವು ಮತ್ತೆ ಇದಕ್ಕೆ ಆ್ಯಡ್ ಮಾಡೋ ಅವಶ್ಯಕತೆ ಇರೋದಿಲ್ಲ. ನಿಮಗೆ ಎಷ್ಟು ಪ್ರಮಾಣದಲ್ಲಿ ಬೇಕೋ ಅಷ್ಟು ಪ್ರಮಾಣದಲ್ಲಿ ಪಿಜ್ಜಾ ಸಾಸನ್ನು ಹಾಕ್ಕೋಬೋದು. ಆ ಸ್ಲೈಡ್ಸಿಗೆ ತಕ್ಕನಾಗೆ ಹಾಕಿದರೆ ಸ್ವಲ್ಪ ಟೇಸ್ಟು ಇರುತ್ತೆ, ಇಲ್ಲಾಂದರೆ ಬರೀ ಬಾಯಲ್ಲಿ ಸಾಸಿಂದೇ ಫ್ಲೇವರ್ ಬರೋ ಚಾನ್ಸಸ್ ಇರುತ್ತೆ. ಹಾಗಾಗಿ ಈಗ ಟೊಮೆಟೊ ಸಾಸು, ನಿಮಗೆ ಖಾರ ಎಷ್ಟು ಬೇಕೋ ಅಷ್ಟು ಚಿಲ್ಲಿ ಸಾಸನ್ನು ಹಾಕ್ಕೊಂಡು ನಾನು ಅದು ಎಲ್ಲ ಕಡೆ ಸ್ಪ್ರೆಡ್ ಮಾಡಿಬಿಟ್ಟು ಈರುಳ್ಳಿಯನ್ನು ಹಾಕ್ಕೊಳ್ತಾ ಇದ್ದೀನಿ. ನಿಮಗೆ ಬೇಕಾದರೆ ಬೇರೆ ಬೇರೆ ಥರ ವೆಜಿಟೇಬಲ್ಸನ್ನು ಕೂಡ ಯೂಸ್ ಮಾಡ್ಕೋಬೋದು. ನಾನು ಇನ್ಸ್ಟಂಟಾಗಿ ಮಾಡೋದ್ರಿಂದ ನಮ್ಮ ಮನೇಲಿ ಏನು ತರಕಾರಿ ಇತ್ತು ಅದನ್ನು ಮಾತ್ರ ಹಾಕಿದ್ದೀನಿ. ಇನ್ನು ಕಾರ್ನು ಸ್ವಲ್ಪ ಚಿಲ್ಲಿ ಫ್ಲೇಕ್ಸನ್ನು ಹಾಕಿ, ತರಕಾರಿ ಹಾಕಿದ ಮೇಲೆ ಚಿಲ್ಲಿ ಫ್ಲೇಕ್ಸ್ ಅಂದರೆ ಮಿಡಲ್ ಮಿಡಲ್ ತಿಂತಿರುವಾಗ ಮಿಡಲ್ ಸ್ವಲ್ಪ ಖಾರ, ಸ್ವಲ್ಪ ಸಿಹಿ, ಉಪ್ಪು ಬಂದರೆ ಚೆನ್ನಾಗಿರುತ್ತೆ ಅಂತ ಚಿಲ್ಲಿ ಫ್ಲೇಕ್ಸನ್ನು ಹಾಕಿದ್ದೀನಿ. ಚಾಟ್ ಮಸಾಲ, black pepper ಪೌಡ್ರನ್ನು ಕೂಡ ಹಾಕಿಬಿಟ್ಟು ಕಾರ್ನನ್ನು ಹಾಕಿ ಈಗ ಚೀಸನ್ನು ತುರಿದ್ಬಿಟ್ಟು ಹಾಕ್ತಾರೆ. ನಾನು ಸ್ಲೈಡ್ಸನ್ನು ತಂದಿರೋದ್ರಿಂದ ಇಡೀ ಸ್ಲೈಸನ್ನು ಇಟ್ಟರೂ ಕೂಡ ತಿನ್ನಲಿಕ್ಕೆ ಸರಿಯಾಗಲ್ಲ ಅಂದ್ಬಿಟ್ಟು ಅದನ್ನೇ ಸ್ವಲ್ಪ ಭಾಗ ಕಟ್ ಮಾಡಿ ಕೈಯಲ್ಲೇ ಕಟ್ ಮಾಡಿ ಮಾಡಿ ಅಲ್ಲೊಂದು ಇಲ್ಲೊಂದನ್ನು ಹಾಕ್ತಾಯಿದ್ದೀನಿ. ಚೀಸ್ ನಮಗೆ ಇಷ್ಟ ಇಲ್ಲ, ಬಟ್ ತಿನ್ನಲಿಕ್ಕೆ ಒಂದು ಸ್ವಲ್ಪ ಟೇಸ್ಟ್ ಇರುತ್ತೆ ಅಂತ ಕೂಡ ಹಾಕಿರೋದಷ್ಟೇ. ಇನ್ನು ನೆಕ್ಸ್ಟು ಮಕ್ಕಳಿಗೋಸ್ಕರ ಮಾಡೋದು, ಎಲ್ಲರೂ ಮಾಡ್ತಾರೆ ಅಂತ ಮಾಡೋದಂತೇನಿಲ್ಲ, ನಾನು ಕಲಿಯೋಣ ಅಂತ ಮಾಡಿದ್ದು. ನಾನು ಫಸ್ಟ್ ಟೈಮ್ ಮಾಡಿದ್ದೆ, ತುಂಬ ಚೆನ್ನಾಗಿ ಬಂದಿದೆ.
ನೋಡ್ತಿರ್ಬೋದು, ತುಂಬ ಚೆನ್ನಾಗಿ ಬೇಕಾಗಿದೆ. ಇಷ್ಟೇ ರೀ, ಪಿಜ್ಜಾ ಅಂದರೆ ಏನೋ ದೊಡ್ಡದಾಗಿ ಮಾಡೋದಲ್ಲ, ತುಂಬ ಚೆನ್ನಾಗಾಗಿದೆ. ಮನೆಯಲ್ಲೂ ಕೂಡ ಎಲ್ಲರೂ ಇಷ್ಟಪಟ್ಟು ಈ ಒಂದು ಪಿಜ್ಜಾ Bread cheese ಪಿಜ್ಜಾನ ತಿಂದರು. ನನ್ನ ಮಗಳು ಕೂಡ ತಿಂದಳು, ನಮ್ಮ ಮನೆಯವರು ಕೂಡ ತಿಂದರು. ನನ್ನ ದೊಡ್ಡ ಮಗಳು ಸೂಪರಾಗಿದೆ ಅಂತಲೂ ಹೇಳಿದ್ಲು. ಹೀಗೆ ನೀವು ಇಷ್ಟು ಐಟಮ್ಸನ್ನು ಯೂಸ್ ಮಾಡಿಕೊಂಡು ಮನೆಯಲ್ಲೇ ಮಾಡ್ಕೊಳ್ಳಿ ಅಂತ ಹೇಳ್ತಾ ಬಾಯ್ ಎವ್ರಿ ಒನ್.